ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡಿ. ಹಲವಾರು ಜನ ಕೇಳಿದ್ದೀರಾ, ಅಕ್ಕ ದಾನಗಳ ಬಗ್ಗೆ ನೀವು ಹೇಳಿಲ್ಲ, ಚಾತುರ್ಮಾಸ್ಯದ ದಾನಗಳ ಬಗ್ಗೆ ಅಂತ ಅಂದ್ಕೊಂಡು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಒಂದು ನೂರ ಒಂದು ಚಾತುರ್ಮಾಸ್ಯದ ದಾನಗಳು ಮತ್ತು ವ್ರತಗಳ ಬಗ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಸರಳದ, ಯಾರ್ಯಾರಿಗೆ ಯಾವ್ದ್ಯಾವ್ದು ಅನುಕೂಲ ಆಗ್ತದ ಅದನ್ನು ಎಲ್ಲದಕ್ಕೂ ನೀವು ಸಂಕಲ್ಪ ಮಾಡಿ ಈ ವ್ರತವನ್ನು ಮಾಡ್ರಿ. ಶುರು ಮಾಡೋಣ ಇವಾಗ. ಒಂದನೇದ್ದು ಶಾಖವ್ರತ, ಎರಡನೇದ್ದು ದಧಿ ವ್ರತ, ಮೂರನೇದ್ದು ಕ್ಷೀರವ್ರತ, ನಾಲ್ಕನೇದ್ದು ದ್ವಿದಳ ವ್ರತ. ಇದು ನಾಲ್ಕು ವ್ರತಗಳು ನಿಮ್ಗೆ ಗೊತ್ತಿರ್ತದ. ಇನ್ನು ಐದನೇದ್ದು ಲಕ್ಷ ನಮಸ್ಕಾರ ಮತ್ತು ಲಕ್ಷ ಪ್ರದಕ್ಷಿಣೆಯ ವ್ರತ. ಸೊ ಲಕ್ಷ ನಮಸ್ಕಾರ ಮತ್ತು ಲಕ್ಷ ಪ್ರದಕ್ಷಿಣೆಯನ್ನ ಯಾರು ಮಾಡ್ತೀರಿ ಅವರು ಸಂಕಲ್ಪ ಮಾಡಿ ಹಿಡಿಬೇಕು. ಆರನೇದ್ದು ಲಕ್ಷ ತುಳಸಿ ಸಮರ್ಪಣೆ. ತುಳಸಿ ಸಿಕ್ಕೋರು ಈ ವ್ರತವನ್ನ ಮಾಡಬಹುದು. ಇನ್ನು ಏಳನೇದ್ದು ಲಕ್ಷ ಹೂ ಸಮರ್ಪಣೆ. ಎಂಟನೆಯದು ಲಕ್ಷ ಬತ್ತಿ ಸಮರ್ಪಣೆ. ಯಾರ್ಯಾರಿಗೆ ಬತ್ತಿ ಮಾಡ್ಲಿಕ್ಕಾಗ್ತದ ಅವರು ಬತ್ತಿಗಳನ್ನ ಮಾಡಿ ಕೊಡಬೇಕು. ಒಂಬತ್ತನೇದು ಲಕ್ಷ ದೀಪ ಸಮರ್ಪಣೆ. ಹತ್ತನೆಯದು ಲಕ್ಷ ಗಂಧ ಸಮರ್ಪಣೆ. ಹನ್ನೊಂದನೆಯದು ಲಕ್ಷ ಕುಂಕುಮಾರ್ಚನೆ. ಬಹಳ ಸರಳದ ಲಕ್ಷ ಕುಂಕುಮಾರ್ಚನೆ ಮಾಡೋರು ಮಾಡ್ಬೋದು. ಹನ್ನೆರಡನೇದು ಲಕ್ಷ ಗೆಜ್ಜೆ ವಸ್ತ್ರ ಸಮರ್ಪಣೆ. ಲಕ್ಷ ಗೆಜ್ಜೆ ವಸ್ತ್ರ ಸಮರ್ಪಣೆಯನ್ನು ಮಾಡೋದು ಹಿಡಿಬೋದು. ಹದಿಮೂರನೇದು ಲಕ್ಷ ಹತ್ತಿ ಕಾಳು ಬಿಡಿಸೋದು. ಲಕ್ಷ ಹತ್ತಿ ಕಾಳುಗಳನ್ನು ಬಿಡಿಸಿ ಆ ವ್ರತವನ್ನು ಕೂಡ ಮಾಡ್ಬೋದು. ಹದಿನಾಲ್ಕನೇದು ಲಕ್ಷ ಬಳೆ ದಾನ. ಲಕ್ಷ ಬಳೆಗಳನ್ನು ಕೊಡ್ತೀನಿ ಅಂತ ಸಂಕಲ್ಪ ಮಾಡಿ ಹಿಡಿದು ಕೊಡಬೇಕು. ಹದಿನೈದನೇದು ಲಕ್ಷ rangoli ಬಿಡಿಸುವುದು, ಆರಾಮಾಗಿ ಮಾಡ್ಬೋದು. ಹದಿನಾರನೇದು ಲಕ್ಷ ಕರಿಮಣಿ ಮಾಂಗಲ್ಯ ದಾನ. ಇದನ್ನು ಬಹಳ ಸರಳದ. ಲಕ್ಷ ಕರಿಮಣಿ ಅಂತೂ ಸಿಕ್ಕೇ ಸಿಗ್ತಾವ, ನೀವು ಶಾಪಿಗೆ ಹೋದ್ರೆ ಕರಿಮಣಿ ಸಿಗ್ತಾವ. ಅದನ್ನ ಖರೀದಿ ಮಾಡಿ ಲಕ್ಷ ಕರಿಮಣಿ ಮಾಂಗಲ್ಯ ದಾನವನ್ನ ನೀವು ಮಾಡಬೇಕು. ಗಂಡನ ಆಯುಷ್ಯು ಹೆಚ್ಚಾಗ್ತದ ಇದು ಮಾಡೋದ್ರಿಂದ. ಯಾರ್ಯಾರಿಗೆ ಅನುಕೂಲ ಆಗ್ತದೋ ಅವ್ರು ಮಾಡ್ರಿ. ಹದಿನೇಳನೇದು ವೇಣಿ ಬಂಧನ, ಅಂದ್ರ ಜಡೆ ಹಾಕೋದು. ಯಾರ್ಯಾರಿಗೆ ಆಗ್ತದ ಮುತ್ತೈದರಿಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳೀನಿ. ಸೊ ಜಡೆ ಹಾಕೋದು. ಹದಿನೆಂಟನೇದ್ದು ಅಭ್ಯಂಗ ಮಾಡಿಸುವುದು, ಸ್ನಾನವನ್ನ ಮಾಡಿಸುವುದು, ಮುತ್ತೈದೆಯರಿಗೆ ಸ್ನಾನವನ್ನ ಮಾಡಿಸುವುದು. ಯಾರ್ಯಾರಿಗೆ ಅನುಕೂಲ ಆಗ್ತದ ಅವ್ರು ಮಾಡ್ರಿ. ಹತ್ತೊಂಬತ್ತನೇದ್ದು ಮುಷ್ಟಿ ಧಾನ್ಯ ದಾನ. ಒಂದು ಮುಷ್ಟಿಯಿಂದ ಎಷ್ಟು ಧಾನ್ಯ ಬರ್ತದ ಅದನ್ನ ದಾನವನ್ನ ಮಾಡೋದು. ಇಪ್ಪತ್ತನೇದು ಚಾಪೆ ಶಯನ ದಾನ. ಇಪ್ಪತ್ತೊಂದನೇದ್ದು ಭೂಶಯನ ದಾನ. ಇಪ್ಪತ್ತೆರಡನೇದ್ದು ತೀರ್ಥ ಸ್ನಾನ, ಹೋಗಿ ತೀರ್ಥ ಸ್ನಾನ ಮಾಡೋದು.
ಇಪ್ಪತ್ತ್ಮೂರನೇದ್ದು ಶೀತ ಜಲ ಸ್ನಾನ. ಇಪ್ಪತ್ನಾಲ್ಕನೇದ್ದು ಮಾರ್ಜನ ಉಪಲೇಪನ. ಇಪ್ಪತ್ತೈದನೇದ್ದು ಪಾರಾಯಣ ಜಪ ವಿಶೇಷ. ಇಪ್ಪತ್ತಾರನೇದ್ದು ಬ್ರಹ್ಮಭೋಜನ. ಇಪ್ಪತ್ತೇಳನೇದ್ದು ಪತ್ರಭೋಜನ. ಇಪ್ಪತ್ತೆಂಟನೇದ್ದು ಶಿಲಾಭೋಜನ, ನೆಲದ ಮೇಲೆ ಊಟ ಮಾಡೋದು. ಇಪ್ಪತ್ತೊಂಬತ್ತನೇದ್ದು ಭೂಭೋಜನ. ಮೂವತ್ತನೇದ್ದು ಮೌನ ಭೋಜನ. ಮೂವತ್ತೊಂದನೇದ್ದು ದಿಕ್ಕು ಭೋಜನ. ದಿಕ್ಕು ಅಂದ್ರೆ ನಾಲ್ಕು ದಿಕ್ಕುಗಳಿಗೆ ಕುತ್ಕೊಂಡು ಊಟ ಮಾಡೋದು, ನಾ ಹಿಂದಿನ ವಿಡಿಯೋದಲ್ಲಿ ಹೇಳೀನಿ. ಮೂವತ್ತೆರಡನೇದ್ದು ಏಕ್ ಭೋಜನ, ಅಂದರೆ ಒಂದು ಹೊತ್ತು ಊಟ ಮಾಡಿ ಮಿಕ್ಕಿರೋದನ್ನು ನಾವು ಉಪವಾಸ ಇರೋದು. ಮೂವತ್ತ್ಮೂರು ಅತೈಲ ಭೋಜನ. ಮೂವತ್ತ್ನಾಲ್ಕು ಅಘೃತ ಭೋಜನ. ಮೂವತ್ತೈದು ದಕ್ಷಿಣ ಭೋಜನ. ಮೂವತ್ತಾರು ದಿವಾ ಭೋಜನ. ಮೂವತ್ತೇಳು ನಕ್ತ ಭೋಜನ. ಮೂವತ್ತೆಂಟು ದಿನೈಕ ಭೋಜನ. ಮೂವತ್ತೊಂಬತ್ತು ಯಾಚಿತ ಭೋಜನ. ನಲವತ್ತು ಅಲವಣ ಭೋಜನ. ನಲವತ್ತೊಂದು ಅವಿಷಾನ್ನ ಭೋಜನ. ನಲವತ್ತೆರಡು ಏಕಾಂತ ಘೃತ ಲವಣ ಅನ್ನ ಮಾತ್ರ ಸೇವನೆ. ನಲವತ್ತ್ಮೂರು ಪಂಚಕರ್ಮ ಭೋಜನ. ನಲವತ್ನಾಲ್ಕು ಚತುರಾನ್ನ ಭೋಜನ. ನಲವತ್ತೈದು ಧಾರಣ ಪಾರಣ ವ್ರತ. ನಲವತ್ತಾರು ನಲವತ್ತೈದು ಧಾರಣ ಪಾರಣ ವ್ರತ. ನಲವತ್ತಾರು ಗೋಮಯ ಮತ್ತು ವೃತ್ತಿಕ ಸ್ವೀಕಾರ. ಯಾರ ಮನ್ಯಾಗ ಆಕಳ ಇರ್ತದ ಅವ್ರಿಗೆ ಈ ವ್ರತ ಮಾಡ್ಲಿಕ್ಕೆ ಭಾಳ ಅನುಕೂಲ ಆಗ್ತದ, ಗೋಮಯ ಮತ್ತು ವೃತ್ತಿಕ ಸ್ವೀಕಾರ ಮಾಡೋದು. ನಲವತ್ತೇಳು ಪಂಚಗವ್ಯ ಸ್ವೀಕಾರ. ನಲವತ್ತೆಂಟು ಇಚ್ಛಾ ಭೋಜನ. ನಲವತ್ತೊಂಬತ್ತು ದಂಪತ್ ಭೋಜನ. ಅನುಕೂಲ ಇರೋರು ದಂಪತಿಗಳನ್ನು ಕರೆದು ಊಟಕ್ಕೆ ಹಾಕೋದು. ಐವತ್ತನೇದು ರಜತ ಅಥವಾ ಸುವರ್ಣ ದಾನ, ಬಂಗಾರದ ದಾನವನ್ನು ಕೊಡೋದು, ಯಾವುದೇ ಆಗಿರಲಿ ನಿಮ್ಮ ಯಥಾನುಶಕ್ತಿ ಎಷ್ಟಾಗ್ತದ ಅಷ್ಟು. ಐವತ್ತೊಂದನೇದ್ದು ಉಯ್ಯಾಲೆ ದಾನ. ಐವತ್ತೆರಡನೇದ್ದು ದೀಪದಾನ. ದೀಪದಾನನೂ ಮಾಡ್ಬೋದು, ಭಾಳ ಅಂದ್ರೆ ಭಾಳ ಪುಣ್ಯ ಅದ. ಐವತ್ಮೂರನೇದ್ದು ಘೃತ ತೈಲ ದಾನ. ಐವತ್ನಾಲ್ಕನೇದ್ದು ಪ್ರತಿಮಾ ದಾನ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಪೂಜೆ ಮಾಡೋರಿಗೆ ನೀವು ಪ್ರತಿಮಾಗಳನ್ನು ದಾನ ಮಾಡ್ಬೋದು ಅಂತ ಅಂದ್ಕೊಂಡು ಪ್ರತಿಮಾ ದಾನ. ಇನ್ನು ಐವತ್ತೈದನೇದ್ದು ಸವತ್ಸ ಗೋದಾನ, ಗೋವನ್ನು ದಾನ ಮಾಡೋದು. ಐವತ್ತಾರೇ ಐವತ್ತಾರನೇದ್ದು ಧಾನ್ಯ ಗೋದಾನ.
ಐವತ್ತೇಳನೇದ್ದು ರಜತ ಗೋದಾನ. ಐವತ್ತೆಂಟನೇದ್ದು ವೃಂದಾವನ ದಾನ. ವೃಂದಾವನ ದಾನನು ಬಹಳ ವಿಶೇಷ ಅದ. ನಾವು ಆಷಾಢ ಏಕಾದಶಿ ಉತ್ತರಾದಿ ಮಠಕ್ಕೆ ಹೋದ್ರ ಅಲ್ಲಿ ಬಹಳ ಜನ ವೃಂದಾವನವನ್ನ ದಾನ ಮಾಡ್ತಿರ್ತಾರ. ಸೊ ಅದು ವಿಶೇಷ ಫಲ ಬರ್ತದ. ಯಾರ್ಯಾರಿಗಾಗುತ್ತೋ ಅವರು ವೃಂದಾವನ ದಾನವನ್ನ ಮಾಡ್ಬೋದು. ಐವತ್ತೊಂಬತ್ತನೇದ್ದು ಮಾಲಾದಾನ, ಮಾಲ ಸರ ಅಂತ ಅನ್ಕೊಂಡು ಹೇಳ್ತೀವಲ್ಲ ಅದರದ್ದು. ಅರವತ್ತನೇದ್ದು ಆಭರಣ ದಾನ. ಆಭರಣ ದಾನದಲ್ಲಿ ಕಿವಿ ಓಲೆ ಇರ್ಬೋದು, ಮೂಗ್ಬಟ್ಟು ಇರ್ಬೋದು, ಮಂಗಳಸೂತ್ರ ಇರ್ಬೋದು, ಅಥವಾ ಕಾಲ್ ಚೈನ್ ಇರ್ಬೋದು, ಅಥವಾ ಏನಂತಾರೆ ಮೂಗ್ಬಟ್ಟು, ಕಾಲುಂಗುರ ಇರ್ಬೋದು, ಹೀಗೆ ಹಲವಾರು ಆಭರಣ ದಾನದಲ್ಲಿ ಅದು ಬರ್ತದೆ. ಅರವತ್ತೊಂದನೇದ್ದು ಫಲದಾನ. ಅರವತ್ತೆರಡನೇದ್ದು ಉಪಹಾರ ದಾನ. ಅರವತ್ತ್ಮೂರನೇದ್ದು ದಧಿ ಕ್ಷೀರದಾನ. ಅರವತ್ನಾಲ್ಕನೇದ್ದು ವಸ್ತ್ರದಾನ. ವಸ್ತ್ರದಾನನೂ ಬಹಳ ವಿಶೇಷ ಅದ. ಸೊ ಅನುಕೂಲ ಇರೋರು ಮಾಡ್ಬೋದು. ಅರವತ್ತೈದನೇದ್ದು ಪುಸ್ತಕ ದಾನ. ಪುಸ್ತಕ ದಾನನೂ ಭಾಳ ಅಂದ್ರೆ ಭಾಳ ಮಾಡಬೇಕು, ಪುಸ್ತಕ ದಾನ ಮಾಡಲೇಬೇಕು. ನಾವು ಅಚ್ಚಿ ಸತಿ ಇಲ್ಲ ಅದರ ಅಚ್ಚಿ ಸತಿ ಏನೋ ಹಿಡಿದಿದ್ವಿ ಪುಸ್ತಕ ದಾನ. ಅಂದರೆ ಇವಾಗ ಯಾರಾದರೂ ಒಂದು ಮಗು ಓದೋದಿರುತ್ತೆ ಅಂದರೆ, ವಿದ್ಯಾಪೀಠದಲ್ಲಿ ಓದ್ತಾ ಇದ್ದಾನೆ ಒಂದು ಹುಡುಗ ಅಂದ್ರೆ, ಅವನಿಗೆ ಆ ವರ್ಷ ಯಾವ ಬುಕ್ಸ್ ಬೇಕು ಅದಷ್ಟು ಬುಕ್ಸ್ಗಳನ್ನು ನಾವು ಆ ಹುಡುಗನಿಗೆ ಮನೆಗೆ ಕರೆದು ಕೊಡೋದು ಪುಸ್ತಕ ದಾನ. ಅರವತ್ತಾರನೇದ್ದು ಉದುಕುಂಬ ದಾನ. ಅರವತ್ತೇಳನೇದ್ದು ಜಲದಾನ. ಅರವತ್ತೆಂಟನೇದ್ದು ಪಾಯಸ ದಾನ. ಅರವತ್ತೊಂಬತ್ತನೇದ್ದು ಯಜ್ಞೋಪವೀತ ಮತ್ತು ಗೋಪಿಚಂದನ ದಾನ. ಎಪ್ಪತ್ತನೇದ್ದು ತಾಂಬೂಲ ದಾನ. ಲಕ್ಷ ತಾಂಬೂಲವನ್ನು ಕೊಡ್ತೀವಿ ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿ ಹಿಡಿತಾರ, ಸೊ ತಾಂಬೂಲ ದಾನ. ಎಪ್ಪತ್ತೊಂದನೇದ್ದು ಶೂರ್ಪದಾನ. ಎಪ್ಪತ್ತೆರಡನೇದ್ದು ಗುಪ್ತ ಮಹಾದಾನ. ಎಪ್ಪತ್ತ್ಮೂರನೇದ್ದು ಬ್ರಹ್ಮಾಂಡ ದಾನ. ಎಪ್ಪತ್ನಾಲ್ಕನೇದ್ದು ನಿತ್ಯದಾನ. ಎಪ್ಪತ್ತೈದನೇದ್ದು ಸ್ಯೂತಕ ದಾನ. ಮಕ್ಕಳಿಗೆ ಬಟ್ಟೆಯನ್ನು ಕೊಡೋದು. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರಲ್ಲ, ಐದು ವರ್ಷದ ಒಳಗಿನ ಮಕ್ಕಳಿಗೆ ನೀವು ಬಟ್ಟೆಯನ್ನು ಕೊಡೋದು. ಎಪ್ಪತ್ತಾರನೇದ್ದು ಚಾತುರ್ಮಾಸ್ಯ rangoli. ಎಪ್ಪತ್ತೇಳನೇದ್ದು ಚಕ್ರಾಬ್ಜ ಮಂಡಲ rangoli. ಆ rangoli ಹೆಂಗೆ ಹಾಕಬೇಕು ಅಂದ್ಕೊಂಡು ನಾನು youtube ಚಾನಲಲ್ಲಿ ಹಾಕೀನಿ. ಭಾಳ ಹಳೇದದ ಅದು ವಿಡಿಯೋ, ನೀವು search ಮಾಡ್ಬೋದು ಚಕ್ರಾಬ್ಜ ಮಂಡಲ rangoli ಅಂದ್ಕೊಂಡು. ಅಕಸ್ಮಾತ್ ಯಾರಾದರೂ ಹಾಕ್ತಿದ್ರಿ ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಯಾವ ಥರ ಹಾಕಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ. ಚಕ್ರಾಬ್ಜ ಮಂಡಲ rangoli. ಎಪ್ಪತ್ತೆಂಟನೇದ್ದು ರುದ್ರಾದಿತ್ಯ ವಸ್ತು ಪದ್ಮ rangoli. ಪದ್ಮ rangoli ನಾವು ಲಕ್ಷ ಹಾಕ್ತೀವಿ ಅಂತ ಅಂದ್ಕೊಂಡು ಹಿಡಿಬೋದು.
ಎಪ್ಪತ್ತೊಂಬತ್ತನೇದ್ದು ಅರಿಶಿಣ ಕುಂಕುಮ ಪದ್ಮ ರಂಗೋಲಿ. ಎಂಬತ್ತನೇದು ಹರಿನಾಮ ರಂಗೋಲಿ. ಎಂಬತ್ತೊಂದನೇದು ಶಂಖಚಕ್ರ ರಂಗೋಲಿ. ಎಂಬತ್ತೆರಡು ಸ್ವಸ್ತಿಕ ರಂಗೋಲಿ. ಎಂಬತ್ಮೂರು ಗೋಪದ್ಮ ರಂಗೋಲಿ. ಎಂಬತ್ನಾಲ್ಕು ಪಾದಪೂಜೆ. ಎಂಬತ್ತೈದು ಶಯ್ಯಾತ್ಯಾಗ. ಶಯ್ಯಾತ್ಯಾಗ ಅಂದ್ರೆ ಹಾಸಿಗೆ ಮೇಲೆ ಮಲಗೋ ಹಂಗಿಲ್ಲ. ಸೊ ಅದು ನಾಲ್ಕು ತಿಂಗಳೂ ಹಾಸಿಗೆ ಮೇಲೆ ಮಲಗಬಾರ್ದು, ನೆಲದ ಮೇಲೆ ಮಲಗಬೇಕು. ಎಂಬತ್ತಾರನೇದು ಪಾದುಕಾ ತ್ಯಾಗ, ಚಪ್ಪಲಿ ಹಾಕೊಳ್ದೇನೇನೆ ನಾಲ್ಕು ತಿಂಗಳು ನಡೆದಾಡೋದು. ಎಂಬತ್ತೇಳನೇದು ದಿನಕ್ಕೊಂದು ಪದಾರ್ಥ ತ್ಯಾಗವನ್ನು ಮಾಡೋದು. ದಿನಕ್ಕೆ ಒಂದೊಂದು ವಸ್ತುವನ್ನು ನಾವು ತ್ಯಾಗ ಮಾಡ್ಕೋತ ಹೋಗಬೇಕು ನಾಲ್ಕು ನಾಲ್ಕು ತಿಂಗಳು. ದಿನಕ್ಕೊಂದು ಪದಾರ್ಥ ತ್ಯಾಗ. ಎಂಬತ್ತೆಂಟನೇದ್ದು ಮಾಸಕ್ಕೊಂದು ದ್ವಿದಳ ತ್ಯಾಗ. ಎಂಬತ್ತೊಂಬತ್ತನೇದ್ದು ಕೇಶಖಂಡನ ತ್ಯಾಗ. ಕೂದಲವನ್ನು ನಾವು ಕತ್ತರಿಸೆ ಕತ್ತರಿಸದೆ ಹಾಗೆ ಇರೋದು, ನಾಲ್ಕು ತಿಂಗಳು ಕೂದಲ ಕಟ್ ಮಾಡೋ ಹಂಗಿಲ್ಲ, ಹಾಗೆ ಬಿಡ್ತಾ ಹೋಗೋದು. ತೊಂಬತ್ತನೇದು ನಖಚ್ಛೇದನ ತ್ಯಾಗ. ನಖ ಅಂದ್ರೆ ಉಗುರು, ಉಗುರುಗಳನ್ನ ನಾವು ಕತ್ತರಿಸಲಾರ್ದೆ ನಾಲ್ಕು ತಿಂಗಳು ಹಾಗೆ ಬಿಡೋದು. ತೊಂಬತ್ತೊಂದನೇದ್ದು ಪರಾನ್ನ ತ್ಯಾಗ. ತೊಂಬತ್ತೆರಡನೇದ್ದು ತರಕಾರಿ ತ್ಯಾಗ. ತೊಂಬತ್ಮೂರನೇದ್ದು ಮಧು ತ್ಯಾಗ. ತೊಂಬತ್ನಾಲ್ಕನೇದ್ದು ಸಂಚಾರ ತ್ಯಾಗ. ತೊಂಬತ್ತೈದನೇದ್ದು ಅಖಂಡ ಮೌನ. ತೊಂಬತ್ತೇಳನೇದ್ದು ಕುಟುಂಬ ಪೋಷಣೆ. ತೊಂಬತ್ತೆಂಟನೇದ್ದು ಮಾಸ ಮಾಸ ತಿಂಗಳ ದಿನಸಿ ದಾನ, ಅದನ್ನು ನಾವು ಇದು ಮಾಡೋದು. ತೊಂಬತ್ತೊಂಬತ್ತನೇದ್ದು ನಕ್ಷತ್ರ ದಾನ, ಭಾರತದಾನುಸಾರಿ ಪದಾರ್ಥ ನಕ್ಷತ್ರ ದಾನ ತೊಂಬತ್ತೊಂಬತ್ತನೇದ್ದು. ನೂರನೇದ್ದು ದಾನ, ಜಪ, ತ್ಯಾಗ, ಕೊಡು, ಹಿಡಿ, ಬಿಡು. ಇನ್ನು ನೂರ ಒಂದನೇದ್ದು ನಿತ್ಯ ಶಾಸ್ತ್ರ ಅಥವಾ ಭಾಗವತ ಶ್ರವಣ ಅಥವಾ ಪಾರಾಯಣ ಅಥವಾ ಲೇಖನ. ಬರೆಯೋದನ್ನ ಹಿಡಿಯೋದು, ಇಲ್ಲಾಂದ್ರೆ ಪಾರಾಯಣವನ್ನ ಮಾಡೋದು ಹಿಡಿಯೋದು, ಇಲ್ಲಾಂದ್ರೆ ಶ್ರವಣ ಪಾರಾಯಣ ಪ್ರವಚನವನ್ನ ಕೇಳೋದನ್ನ ಹಿಡಿಯೋದು. ಸೊ ಟೋಟಲ್ ಆಗಿ ನೂರ ಒಂದು ಚಾತುರ್ಮಾಸ್ಯದ ವ್ರತದಾನಗಳ ಬಗ್ಗೆ ಇದು ಹೇಳೋದಾಗ್ಯದ. ಸೊ ಯಾರ್ಯಾರಿಗೆ ಯಾವ್ದ್ಯಾವ್ದು ಅನುಕೂಲ ಆಗ್ತದ ಸೊ ಅದನ್ನು ನೀವು ಮಾಡ್ಲಿಕ್ಕೆ ಹಿಡಿಬೋದು. ಭಾಳ ಸರಳ ಹಿಡ್ಕೊಂಡು ಟಫ್ ಇರೋವರೆಗೂ ಇದ್ರೊಳಗದ ಅನುಕೂಲ, ಯಾರ್ಯಾರಿಗೆ ಹೆಂಗೆ ಹೆಂಗೆ ಅನುಕೂಲ ಆಗ್ತದ ಅವರು ಸಂಕಲ್ಪವನ್ನು ಮಾಡಿ ಈ ಚಾತುರ್ಮಾಸ್ಯ ವ್ರತವನ್ನು ನೀವು ಎಲ್ಲರೂ ಸಂಕಲ್ಪ ಮಾಡಿ ಹಿಡೀರಿ ಅಂತ ಅಂದ್ಕೊಂಡು ಕೇಳ್ಕೊತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಇನ್ನೊಂದು ಹೊಸ ವಿಷಯದ ಜೊತೆ ನಾನು ನಿಮಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.